ಹಾಯ್, ವಿಡಿಯೋ ಮಾರ್ಕೆಟಿಂಗ್ ಅನ್ನೋದು ಇವತ್ತು ಎಷ್ಟು ಇಂಪಾರ್ಟೆಂಟ್ ಆಗಿದೆ ಅಂತ ಹೇಳಿದ್ರೆ, ನಿಮ್ಮ ಬಿಸ್ನೆಸ್ ಸ್ಥಳೀಯವಾಗಿದೆ, ಬರೀ ಲೋಕಲ್ ಆಗಿದೆ, ಆನ್ಲೈನ್ಗೆ ಬಂದಿಲ್ಲ, ವಿಡಿಯೋಸ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಅಕ್ಕಪಕ್ಕ 1 ಕಿಲೋಮೀಟ್ರಿಂದ 3 ಕಿಲೋಮೀಟ್ರ್ ಸರೌಂಡಿಂಗಲ್ಲಿ ಯಾರಿದ್ದಾರೆ ಅಂಥ ಕಸ್ಟಮರ್ಸ್ ಮಾತ್ರ ನಿಮ್ಮ ಶಾಪಿಗೆ ಬರ್ತಾರೆ, ನಿಮ್ಮ ಶೋರೂಮ್ಗೆ ಬರ್ತಾರೆ, ನಿಮ್ಮ ಹತ್ರ ಬಿಸ್ನೆಸ್ ಆಗುತ್ತೆ. ಕರೆಕ್ಟ್? ಆದರೆ ವಿಡಿಯೋ ಮಾರ್ಕೆಟಿಂಗ್ ಮೂಲಕ ಹೇಗೆ ಬಿಸ್ನೆಸ್ ಟೈಕೂನ್ ಅಕಾಡೆಮಿಯ ಉದ್ಯಮಿಗಳು ಬೆಳೆದಿದ್ದಾರೆ ಅನ್ನೋದನ್ನ ತಿಳ್ಕೊಳಕ್ಕೆ ಆಸೆ ಇದೆಯಾ? Watch the full session. ನಮಸ್ಕಾರ, welcome to the live program. So ಇವತ್ತು ನಮ್ಮ ಉದ್ಯಮಿ ದರ್ಶನ್, ರೈಟ್? ಸೊ ಹೇಗೆ ಅವರು ತಮ್ಮ ಬಿಸ್ನೆಸ್ನ ಯಾವ ಲೆವೆಲ್ ತೊಗೊಂಡೋಗಿದ್ದಾರೆ ಮಾತಾಡೋಣ ನಮ್ಮ ಲೈವ್ ಸೆಷನಲ್ಲಿ. Are you all ready? Type welcome Darshan ಅಂತ ಹೇಳ್ಬಿಟ್ಟು. Okay Darshan, let's invite Darshan. Okay, he is coming online. So I want everybody to type in the comment section welcome ಅಂತ ಹೇಳ್ಬಿಟ್ಟು. Let him join. Hi, namaskara, welcome. Ceramics, okay, welcome. KP, hi. I want everybody to type welcome, welcome, welcome ಅಂತ ಹೇಳ್ಬಿಟ್ಟು. ಓಕೆ, ಸೊ ನಾವು ಇವತ್ತು ನಮ್ಮ 5ನೇ ದಿನದ live session. So how many of you are really feeling great, wow, getting an amazing. Hi Darshan, join. Okay, join the live. Okay, thank you, thank you. ಯಾರೆಲ್ಲ welcome ಅಂತ ಟೈಪ್ ಮಾಡಿದ್ದೀರಾ? Virtual high five to all of you. Super. ಎಷ್ಟು ಜನ ವಿಡಿಯೋ ಮಾಡ್ತಾ ಇದ್ದೀರಾ? ಟೈಪ್ ವಿಡಿಯೋ ಅಂತ ಚಾಟ್ ಬಾಕ್ಸ್ ಅಲ್ಲಿ ನಿಮ್ಮ ಪ್ರಾಡಕ್ಟ್ ಬಗ್ಗೆ, ನಿಮ್ಮ ಸರ್ವಿಸಸ್ ಬಗ್ಗೆ. Are you doing videos or not yet? ಇನ್ನೂ ಇಲ್ಲ ಅಂದ್ರೆ NT not yet ಅಂತ ಹೇಳ್ಬಿಟ್ಟು ಮಾಡ್ತಾ ಇದ್ರೆ ಟೈಪ್ ವಿಡಿಯೋಸ್ ಅಂತ ಚಾಟ್ ಬಾಕ್ಸ್ ಅಲ್ಲಿ. ಓಕೆ, ಅಮೃತ್ ಪರಿಮಾಳ್ ನೋ, ಮಾಡ್ತಾ ಇಲ್ಲ. ಓಕೆ, SS silks video ಮಾಡ್ತಾ ಇದ್ದೀರಾ, ಶಬಾಷ್, ವೆರಿ ಗುಡ್. ಅದರ್ಸ್? ಓಕೆ, ಯಾರ್ಯಾರು ವಿಡಿಯೋಸ್ ಮಾಡ್ತಾ ಇದ್ದೀರಾ? ಟೈಪ್ ವಿಡಿಯೋಸ್ ಅಂತ ಚಾಟ್ ಬಾಕ್ಸ್ ಅಲ್ಲಿ. ಸೂಪರ್. ಏನ್ ವಿಡಿಯೋಸ್ ಮಾಡ್ಬೇಕನ್ನೋದ್ರೆ ಇವಾಗ ನೋಡಿ, ನಾನ್ ಲೈವ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ that like ನೀವೇನ್ ಮಾಡ್ಬೋದು, ನಿಮ್ಮ ಇನ್ಸ್ಟಾಗ್ರಾಮ್ ಲೈವ್ ಮಾಡ್ಬೋದು, ಯೂಟ್ಯೂಬ್ ಲೈವ್ ಮಾಡ್ಬೋದು, ಫೇಸ್ಬುಕ್ ಅಲ್ಲಿ ಲೈವ್ ಮಾಡ್ಬೋದು.
Darshan, I have given the acceptance. You have to accept and you have to join. Hey, here we have a Darshan. Hi, Darshan.
Hi sir, excellent morning.
Excellent morning and very excellent afternoon. And congratulations. Welcome to our live discussion.
Thank you so much for the opportunity.
Welcome, dear. So ಇವತ್ತಿನ ಟಾಪಿಕ್ ಏನಪ್ಪಾ ಅಂದ್ರೆ power of video making. Video making ಇಂದ ಹೇಗೆ ಬಿಸ್ನೆಸ್ ಬೆಳೆಯುತ್ತೆ, ವಿಡಿಯೋ ಮಾಡಿಲ್ಲ ಅಂದ್ರೆ ಇವತ್ತು ಏನಾಗುತ್ತೆ ಅನ್ನೋ ಡಿಸ್ಕಸ್ ಮಾಡ್ತಾ ಇದೀವಿ. ನಮ್ಮ BTA ಮೆಂಬರ್ಗಳಿಗೂ ಯೂಸ್ ಆಗುತ್ತೆ, ಹಾಗೆ ನಮ್ಮ ಎಂಟೈರ್ ಕರ್ನಾಟಕದ ಉದ್ಯಮಿಗಳು, ಹಾಗೆ ನಮ್ಮ ಈ ವಿಡಿಯೋ ನೋಡ್ತಾ ಇರೋರಿಗೆಲ್ಲ ಯೂಸ್ ಆಗುತ್ತೆ. How many of you want this, right? Type in the chat box, in the comment section, me, ನನಗೆ ಅಂತ ಹೇಳ್ಬಿಟ್ಟು. ದರ್ಶನ್, ವಿಡಿಯೋಸ್ ನ ನೀವು ಯಾವಾಗಿಂದ ಮಾಡಕ್ ಶುರು ಮಾಡಿದ್ರಿ? ಏನೇನ್ ಬೆನಿಫಿಟ್ ಸಿಕ್ಕಿದೆ ನಿಮ್ಗೆ? ನಿಮ್ ಬಿಸ್ನೆಸ್ ಬಗ್ಗೆ ಒಂದ್ಸತಿ ನಿಮ್ ಸತಿ ಪರಿಚಯ ಮಾಡ್ಕೊಡಿ ಎಲ್ರಿಗೂ.
ನಮಸ್ಕಾರ ಎಲ್ಲರಿಗೂ. ನನ್ನ ಹೆಸರು ದರ್ಶನ್ ಅಂತ. We run the company called Quality Fiber and Plastic Products. ನಾವು ಚಿಲ್ಡ್ರನ್ಸ್ ಪ್ಲೇ ಗ್ರೌಂಡ್ ಎಕ್ವಿಪ್ಮೆಂಟ್ಸ್ ನ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಸೊ ಬೇಸಿಕಲಿ ನಾನು ವಿಡಿಯೋ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡಿದ್ದು ಪಾಸ್ಟ್ 4 ಇಯರ್ಸ್ ಇಂದ. ಬಟ್ ಜಾಸ್ತಿ ಇಂಪ್ಲಿಮೆಂಟ್ ಮಾಡಿದ್ದು ಲಾಸ್ಟ್ ಇಯರ್ ಕ್ವಾಂಟಮ್ ಅಲ್ಲಿ. So I was the very shy guy to face the camera. ಇದು ತೊದ್ಲುತ್ತಾ ಇದ್ದೆ ಮಾತಾಡ್ಬೇಕಾದ್ರೆ, ಮತ್ತೆ ಸ್ವಲ್ಪ ಭಯ ಆಗೋದು. ಆಮೇಲೆ ನನ್ಗೆ ಇನ್ಸೈಡ್ ನೆಕ್ಸ್ಟ್ ಏನ್ ಮಾತಾಡ್ಬೇಕು ಅಂತ ಗೊತ್ತಿದ್ರು ಪ್ರತಿ ಸತಿ ಸ್ಕ್ರಿಪ್ಟ್ ನೋಡ್ತಾ ಇದ್ದೆ. ಸೊ ಇದೆಲ್ಲ ಪ್ರಾಬ್ಲಮ್ ಆಯ್ತಾ ಇತ್ತು. ಲಾಸ್ಟ್ ಕ್ವಾಂಟಮ್ ಸೆಷನ್ ಅಲ್ಲಿ ಸತ್ಯ ಸರ್ ಜೊತೆ ಒಂದ್ ವಿಡಿಯೋ ಮಾಡಿದ್ದು. ಅವತ್ತಿಂದ ನಾನು ವೀಕ್ಲಿ ಎರಡೆರಡು ವಿಡಿಯೋ ಮಾಡ್ತಾ ಇದ್ದೀನಿ. ತುಂಬಾ ಕ್ಲಾರಿಟಿ ಸಿಕ್ಕಿದೆ ಆಡಿಯನ್ಸ್. ನಾನು ಏನ್ ಹೇಳ್ಬೇಕು ಅಂದ್ರೆ, there is A contents. ಯಾವ ತರ ಒಂದ್ ನಾಲ್ಕ್ ತರ ಕಂಟೆಂಟ್ ಇದೆ. ಒಂದು ಫೋಟೋಗ್ರಾಫಿಕ್ ಕಂಟೆಂಟ್ ಕೊಡ್ಬೋದು, ಇಲ್ಲ ಟೆಕ್ಸ್ಟ್ ಅಲ್ಲಿ ಬ್ಲಾಗ್ ಮಾಡ್ಬೋದು, ಇಲ್ಲ ಕೀವರ್ಡ್ಸ್ ಬರಿಬೋದು. ನೀವು ವಿಡಿಯೋ ಬಂದ್ರೆ ಸೊ ನಿಮ್ಗೆ ನಾಲ್ಕು ಫಾರ್ಮ್ಯಾಟ್ ಅಲ್ಲಿ ಕಂಟೆಂಟ್ ಸಿಗುತ್ತೆ. ಮತ್ತೆ ಆಡಿಯನ್ಸ್ಗೆ ನಾವ್ ಏನ್ ಮಾತಾಡ್ತಾ ಇದೀವಿ, ಏನ್ ಹೇಳ್ತಾ ಇದೀವಿ ಅನ್ನೋದನ್ನ ನೀಟಾಗಿ ಅರ್ಥ ಮಾಡಿಸ್ಬೋದು.
ಶಬಾಷ್. So what is the one thing change like after you doing videos? ನೀವು ವಿಡಿಯೋಸ್ ಮಾಡಕ್ ಶುರು ಮಾಡಿದ್ರೆ ನಿಮ್ಮಲ್ಲಿ ಏನ್ ಒಂದು ಬದಲಾವಣೆ ಆಗಿದೆ?
ನಾವು ವಿಡಿಯೋಸ್ ಮಾಡ್ದಾಗ ಶುರು ಆದ್ಮೇಲೆ ಇವಾಗ ನಾವು ಮುಂಚೆ ಕಸ್ಟಮರ್ಗೆ ನಾವೇ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೋ. ಸೊ ಸರ್, ನಾವು ರೀಸೆಂಟ್ ಆಗಿ ಇಲ್ಲಿ ಪ್ರಾಜೆಕ್ಟ್ ಕಂಪ್ಲೀಟ್ ಮಾಡ್ದೋ, ರೀಸೆಂಟ್ ಆಗಿ ಈ ತರ ಐಟಮ್ಸ್ ಮಾಡಿದೀವಿ. ಈಗ ಕಸ್ಟಮರ್ ಫುಲ್ ಎಜುಕೇಟೆಡ್ ಆಗ್ಬಿಟ್ಟಿದ್ದಾರೆ. ಸೊ ಅವರೇ ಕಸ್ಟಮರೇ ಫಾಲೋ ಮಾಡ್ತಾರೆ. ಸರ್, ರೀಸೆಂಟ್ ಆಗಿ ತುಮಕೂರಲ್ಲಿ ಒಂದು ಪ್ಲೇ ಗ್ರೌಂಡ್ ಕಂಪ್ಲೀಟ್ ಮಾಡಿದ್ರಲ್ಲ, ಅದೇ ರೀತಿ ಕೊಡಿ. ಸೊ ಕಸ್ಟಮರ್ಗೆ ಏನಂದ್ರೆ, ನಾವು ಈ ತರ ಎಜುಕೇಶನ್ ನಾವು ಪಾಡ್ಕಾಸ್ಟ್ ಎಲ್ಲ ಮಾಡಕ್ಕಾಗಲ್ಲ, ಅದೆಲ್ಲ ಕಾಸ್ಟ್ಲಿ ಆಗುತ್ತೆ. ಡೈಲಿ ಈ ತರ ವಿಡಿಯೋಸ್ ಮಾಡಿ ಜನರಿಗೆ ಎಜುಕೇಟ್ ಮಾಡ್ತಾ ಇದ್ರೆ ಜನರಿಗೆ ಅವೇರ್ನೆಸ್ ಜಾಸ್ತಿ ಆಗುತ್ತೆ. ಮತ್ತೆ they think like human is interacting, there is a dignity ಅಂತ.
Super, let's come to that. ಎಲ್ರಿಗೂ ಬಿಸ್ನೆಸ್ ಅಲ್ಲಿ ಮುಖ್ಯವಾಗಿ ಓನರ್ಗಳಿಗೆ ಏನೇ ಮಾಡಿದ್ರು ಈ ಕೆಲಸ ಮಾಡಿದ್ರೆ ನನ್ಗೆ ಏನ್ ಲಾಭ ಜಾಸ್ತಿ ಆಗುತ್ತೆ, ನನ್ ಟರ್ನ್ ಓವರ್ ಏನ್ ಜಾಸ್ತಿ ಆಗುತ್ತೆ ಅನ್ನೋದೇ ಮೈಂಡ್ ಅಲ್ಲಿ ಇರುತ್ತೆ. ಅದ್ರ ಪ್ರಕಾರನೇ ಮಾಡ್ಬೇಕು ನಾವು.
ಹೌದು.
ಸೊ ನೀವು ಬಿಸ್ನೆಸ್, ನಿಮ್ ಬಿಸ್ನೆಸ್ ಆನ್ಲೈನ್ ಮಾರ್ಕೆಟಿಂಗ್ ಮಾಡಕ್ ಮುಂಚೆ, ವಿಡಿಯೋ ಮಾರ್ಕೆಟಿಂಗ್ ಮಾಡಕ್ ಮುಂಚೆ ಎಷ್ಟಿತ್ತು? ವಿಡಿಯೋ ಮಾರ್ಕೆಟಿಂಗ್ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಜಾಸ್ತಿ ಆಗಿದ್ಯಾ? ಇಂಪ್ಯಾಕ್ಟ್ ಕೊಟ್ಟಿದ್ಯಾ?
ನಮ್ಮ BTA famous dialogue ಇದೆ, ಮಾರಾಟ ವ್ಯಾಪಾರದ ಉಸಿರಾಟ.
ಹ್ಮ್
ಸೊ ನಾನ್ ಬಿಸ್ನೆಸ್ ಬಂದಾಗಿಂದ ನಾನು ಫೋಕಸ್ ಮಾಡಿರೋದು ಬ್ರೀತಿಂಗ್ ಎಕ್ಸರ್ಸೈಸ್ ಮೇಲೆನೆ ಜಾಸ್ತಿ.
ಹ್ಮ್
ಸೊ ನಾನು ಏನೇನ್ ಮಾಡಿದೀನಿ ಅಂದ್ರೆ, ಸ್ಟಾರ್ಟಿಂಗು ಬರೀ ಫೋಟೋಗೆ ಕ್ಯಾನ್ವಾದಲ್ಲಿ ಪೋಸ್ಟ್ ಹಾಕೊಂಡ್ ಬಂದೆ. ಅದಾದ್ಮೇಲೆ ಇದು ಫೋಟೋಗೆ ವಾಯ್ಸ್ ಓವರ್ ಕೊಡ್ಕೊಂಡ್ ಬಂದೆ.
ಹ್ಮ್
ಅದಾದ್ಮೇಲೆ ಇವಾಗ ವಿಡಿಯೋ ಫಾರ್ಮೆಟ್ ಬಂದಿದ್ದೀನಿ.
ಹ್ಮ್
ನೀವು ಫೋಟೋಗೆ ಒಂದ್ ಫೋಟೋ ಹಾಕಿ ಆಡ್ ರನ್ ಮಾಡೋದ್ಕೂನು, ಅದೇ ವಿಡಿಯೋ ಹಾಕಿ ಆಡ್ ರನ್ ಮಾಡೋದ್ಕೂನು ನಿಮ್ಗೆ around per lead ₹100 difference ಬರುತ್ತೆ. ಈ ತರ ಇರ್ಬೇಕಾದ್ರೆ why not we should become a brand ambassador for our own brands?
Yes, Correct.
So ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರೋ, ಲೈವ್ ಯಾರ್ಯಾರು ನೋಡ್ತಾ ಇದ್ದೀರೋ, ನೀವು ಕಲ್ತ್ಕೊಳ್ಳಿ. ಡೈಲಿ ಯಾವ್ದೇ ಶೈನೆಸ್ ಇದ್ರು ನಿಮ್ಮ ಮನೇಲಿರೋ ಮಕ್ಳನ್ನ ಯೂಸ್ ಮಾಡ್ಕೊಳ್ಳಿ. ಅವ್ರ ಮುಂದೆ ಕಾನ್ಫಿಡೆಂಟ್ ಆಗಿ ಮಾತಾಡಿ. ಇದೆಲ್ಲ ಒಂದು ಸ್ಟೋರಿ ಟೆಲ್ಲಿಂಗು, ಕ್ರಿಯೇಟಿವಿಟಿ. ನೀವು ಮಾಡ್ತಾ ಮಾಡ್ತಾ ಮಾಡ್ತಾನೆ ನಿಮ್ಮಲ್ಲಿರೋ ಆ ಶೈನೆಸ್, ಆಮೇಲೆ ನಿಮ್ಮಲ್ಲಿರೋ ವರ್ಟ್ನೆಸ್ ಎಲ್ಲ ಹೋಗಿ ಇದು ಕ್ಯಾಮ್ರಾ ಮುಂದೆ ಯಾವ ತರ ನಗ್ನಗ್ತಾ ಮಾತಾಡ್ಬೇಕು, ಮತ್ತೆ ಯಾವ ತರ ಪ್ರೆಸೆಂಟೇಬಲ್ ಆಗಿ ನಾವು ಇರ್ಬೇಕು, ಎಲ್ಲ ಗೊತ್ತಾಗತ್ತೆ.
ಶಬಾಷ್. ನಾವು I ask one question, business ಎಷ್ಟು ಪಟ್ಟು ಬೆಳೆದಿದೆ ಅಂತೇಳಿ ವಿಡಿಯೋ ಮಾರ್ಕೆಟಿಂಗ್ ಸ್ಟಾರ್ಟ್ ಮಾಡಿದ್ಮೇಲೆ?
ಪರ್ಸೆಂಟೇಜ್ ಲೆಕ್ಕದಲ್ಲಿ ಬೆಳ್ದಿಲ್ಲ ಸರ್, ಟೈಮ್ಸ್ ಲೆಕ್ಕದಲ್ಲಿ ಬೆಳ್ದಿದೆ. 6 ಟೈಮ್ಸ್ ಬೆಳ್ದಿದೆ.
ವಾವ್, ಸೂಪರ್, 6 ಪಟ್ಟು ಬೆಳೆದಿದ್ದೀರಾ. ವಿಡಿಯೋ ಮಾರ್ಕೆಟಿಂಗ್ ಮಾಡದೆ ಹೋದ್ರೆ, ಸಪೋಸ್ ಇಮ್ಯಾಜಿನ್ ವಿಡಿಯೋನೇ ಮಾಡ್ದಿರಾ ಇದ್ರೆ ಬಿಸ್ನೆಸ್ ಎಷ್ಟಿರ್ಬೋದು ಇವಾಗ ನಿಮ್ದು?
ವಿಡಿಯೋ ಮಾಡ್ದೇನೆ ಇದ್ರೆ, ಕೋಚಿಂಗ್ ಇಡ್ದೇನೆ ಇದ್ದಿದ್ರೆ ಏನು ಆಯ್ತಾ ಇರ್ಲಿಲ್ಲ.
ಮೊದ್ಲು ಹೆಂಗಿತ್ತು ಲೈಫ್ ಹಂಗೆ ನಡೀತಾ ಇತ್ತಲ್ವಾ?
ಹಂಗೆ ನಡೀತಾ ಇತ್ತು. ಯಾಕಂದ್ರೆ so we should be grateful.
Okay,
ಯಾಕಂದ್ರೆ ನಮ್ಗೆ ಈಗ ಎಲ್ಲಾ ಅವಶ್ಯಕತೆ ಇರೋ ತರದ್ದು ಎಲ್ಲಾ ಸಿಕ್ಕಿದೆ. ಸೊ ನಾವು ಏನು ಲರ್ನಿಂಗ್ ಮೇಲೆ ಸ್ಪೆಂಡ್ ಮಾಡ್ತೀವೋ, ಇದೊಂಥರ ಇದು ಇದಿದ್ದಂಗೆ, ರೈತರ ಕೆಲಸ ಇದ್ದಂಗೆ. ಸೊ ನಮ್ಗೆ ಪಾಸಿಟಿವ್ ಥಾಟ್ಸ್ ಬರೋದು ಪಾಸಿಟಿವ್ ಬೀಜ ನಮ್ಮ ತಲೆಯಲ್ಲಿ ಬಂದಾಗ. ಸೊ ಯಾರೇ ಏನೇನ್ ಮಾಡ್ತಾ ಇದ್ರು ಡೈಲಿ 1 ಅವರ್ ನಿಮ್ಮ ಸ್ಕಿಲ್ಸ್ ಮೇಲೆ ನೀವು ಡೆವಲಪ್ ಮಾಡ್ಕೊಂಡ್ಬಿಟ್ರೆ, ವಿಡಿಯೋ ಮಾರ್ಕೆಟಿಂಗ್ ಸ್ಕಿಲ್ ಆಗಿರ್ಬೋದು, ಸ್ಟೋರಿ ಟೆಲ್ಲಿಂಗ್ ಸ್ಕಿಲ್ ಆಗಿರ್ಬೋದು, ಅಥವಾ ಬಾಡಿ ಕಮ್ಯುನಿಕೇಶನ್ ಸ್ಕಿಲ್ ಆಗಿರ್ಬೋದು, ಸೊ ತುಂಬಾ ಯೂಸ್ ಆಗುತ್ತೆ. So present market needed.
super, ಶಬಾಷ್, very nice. So ಈಗ ನೀವು ಯಾರು ಲೈವ್ ನೋಡ್ತಾ ಇದ್ದೀರಾ ಈ ವಿಡಿಯೋನ ಆನ್ಲೈನ್ ಅಲ್ಲಿ, I want you to ನಿಮ್ಮೊಂದು ಪ್ರಶ್ನೆ ಕೇಳ್ಕೊಳ್ಳಿ. ನಿಮ್ಮ ಬಿಸ್ನೆಸ್ ನ ಕೂಡ ದರ್ಶನ್ ಅವ್ರು ಹೇಗೆ 6 ಪಟ್ಟು ತಮ್ಮ ವ್ಯಾಪಾರನ ಬಿಲ್ಡ್ ಮಾಡ್ಕೊಂಡಿದ್ದಾರೆ, ಹಾಗೆ ನಿಮ್ಗೂ ಕೂಡ ಬೆಳೆಯಕ್ ಆಸೆ ಇದೆಯಾ? ಹಾಗಾದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ಆಫರ್ ಅಂತ ಟೈಪ್ ಮಾಡಿ. ಯಾಕಂದ್ರೆ ಏನಾದ್ರೂ 3 ಡೇಸ್ ವರೆಗೂ ನಮ್ದೊಂದು ಆಫರ್ ಇದೆ, ರೈಟ್? BTA welcome training ನಮ್ದೊಂದಿದೆ. ಅದು ಬಿಸ್ನೆಸ್ ನ ಅವಾಗ್ಲೇ ಅವ್ರು ಹೇಳಿದ್ರಲ್ಲ, ಮಾರಾಟ ಬಿಸ್ನೆಸ್ ನ ಉಸಿರಾಟ. 21 day sales revolution challenge course, 1 lakh rupee value course ನಿಮ್ಗೆ very very unbelievable offer price ಅಲ್ಲಿ ಸಿಗ್ತಾ ಇದೆ. ಎರಡು ಕಾರಣ, ಒಂದು August 15 double dhamaka offer, ಒಂದ್ ಮೆಂಬರ್ಶಿಪ್ಗೆ ಇನ್ನೊಂದು ಕಾಂಪ್ಲಿಮೆಂಟರಿ ಇದೆ. I don't want to tell what is that exactly price. So ನಿಮ್ಗೆ ಆ ಪ್ರೈಸ್ ಒಳಗಡೆ ಬಂದ್ಮೇಲೆನೆ ಆಫರ್ ಪ್ರೈಸ್ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು. ಎಸ್, ಶಬಾಷ್, thank you. ಯಾರೆಲ್ಲ ಬರ್ತೀರಾ, ಶಬಾಷ್, ತುಂಬಾ ದಿನದಿಂದ ಕಾಯ್ತಾ ಇದ್ದೀರಲ್ಲ, ಕೆಲವರಿಗೆ ಒಂದು birthday gift and Independence Day gift ಅಂತ ಕೊಡ್ತಾ ಇರೋಂಥದ್ದು. ಸೊ ದರ್ಶನ್, ಯಾರಾದ್ರೂ ಬಿಗಿನರ್ಸ್ ವಿಡಿಯೋ ಸ್ಟಾರ್ಟ್ ಮಾಡ್ಬೇಕಂದ್ರೆ, ನೀವು ಅವಾಗ್ಲೇ ಹೇಳಿದ್ರಿ ಮಕ್ಕಳ ಮುಂದೆ ಪ್ರಾಕ್ಟೀಸ್ ಮಾಡಿ, ಸ್ಟೋರಿ ಟೆಲ್ಲಿಂಗ್ ಪ್ರಾಕ್ಟೀಸ್ ಮಾಡಿ ಅಂತ ಹೇಳ್ಬಿಟ್ಟು. ಸೊ ಕೆಲವರು ನನ್ ಕೇಳ್ತಾರೆ, ನಾವು ವಿಡಿಯೋನಲ್ಲಿ ಲೈಕ್ ಫೇಸ್ ತೋರ್ಸ್ಬಿಟ್ಟೆ ವಿಡಿಯೋ ಮಾಡ್ಬೇಕಾ ಮಾರ್ಕೆಟಿಂಗ್ ಅಂತ ಹೇಳ್ಬಿಟ್ಟು. What is your suggestion?
Sir, ನಾನೇನ್ ಹೇಳ್ತೀನಿ ಅಂದ್ರೆ, success is not a perfection, success is a shabby. ಹಂಗಾಗಿ ನಾವು ಯಾವಾಗ್ಲೂ 100% ಪರ್ಫೆಕ್ಷನ್ ಮಾಡ್ಬೇಕು ಅಂದ್ರೆ ನಾವು ಕಿಚ್ಚ ಸುದೀಪ್ ಇಲ್ಲ ದರ್ಶನ್ ಆಗ್ಬೇಕು. So we are the real heroes for our real own business. So ಹಂಗಾಗಿ ನಾವು ಅದ್ ಯಾವ ತರನಾದ್ರೂ ಬರ್ಲಿ, ಫಸ್ಟ್ ನಾವು ವಿಡಿಯೋ ಮುಂದೆ ಬಂದು ಮಾಡಿದ್ರೆ ಅವಾಗ ಒಂದು ಅಥೆಂಟಿಕೇಶನ್ ಸಿಗುತ್ತೆ. ಇವಾಗ ವಿಡಿಯೋ ಮಾರ್ಕೆಟಿಂಗು, ಸೊ ನಮ್ಮ ಶ್ರೀ ಶ್ರೀ ರವಿಶಂಕರ್ ಗುರುಜಿ ಆಗಿರ್ಬೋದು, ನಮ್ಮ ನರೇಂದ್ರ ಮೋದಿ ಅವರಾಗಿರ್ಬೋದು, ಅಂತ ಗ್ರೇಟ್ ಲೀಡರ್ಸ್ ಮಾಡ್ಬೇಕಾದ್ರೆ, so we should as a business owners who want to grow the business for global standards ಅಂದಾಗ, so we should all learn all those things. This all are the basics for 2025.
Super. ನಾನು ಒಂದು 4 ಪಾಯಿಂಟ್ ಹೇಳಕ್ ಇಷ್ಟ ಬೀಳ್ತೀನಿ. First thing, video is a free. ನಿಮ್ಮ ಹತ್ರ ಮೊಬೈಲ್ ಇದೆ ಅಂದ್ರೆ ನೀವು ನಾವು ಎಲ್ರು ಹೀರೋ ಆಗ್ಬೋದು, ಹೀರೋಯಿನ್ ಆಗ್ಬೋದು. ಹೇಗೆ ಅಂತ ಹೇಳಿದ್ರೆ, ಒಂದ್ ಕಾಲದಲ್ಲಿ ಯಾರಾದ್ರೂ ಹೀರೋ ಆಗ್ಬೇಕಂದ್ರೆ ಅವ್ರ ಕ್ಯಾಮ್ರಾ ಮುಂದೆ ಬರ್ಬೇಕಾಗಿತ್ತು. ಅವಾಗ ಕೋಟ್ಯಾಂತರ ರೂಪಾಯಿ ಖರ್ಚಾಗುತ್ತೆ ಒಂದು ಕ್ಯಾಮ್ರಾ. ಬಟ್ ಈಗ ನಮ್ಮ ಹತ್ರ ಇರತಕ್ಕಂತ ಒಳ್ಳೆ ಸ್ಮಾರ್ಟ್ ಫೋನ್, ಅದು ಒನ್ ಪ್ಲಸ್ ಇರ್ಬೋದು, ಐಫೋನ್ ಇರ್ಬೋದು, ಸ್ಯಾಮ್ಸಂಗ್ ಇರ್ಬೋದು, ವಿಡಿಯೋ ಕ್ವಾಲಿಟಿ ಎಷ್ಟು ಚೆನ್ನಾಗಿದೆ ಅಂದ್ರೆ ಒಂದು ಒಳ್ಳೆ ರಿಂಗ್ ಲೈಟ್ ಹಾಕೊಂಡ್ರೆ ವಿಡಿಯೋ ಮುಂದೆ ಬರ್ಬೋದು. ನಮ್ಮ ಕ್ಯಾಮ್ರಾನೇ ಸಾಕು. ಇದು ಫ್ರೀ ಆಫ್ ಕಾಸ್ಟ್ ಮೊದಲನೇದು. ಎರಡನೇದು, ವಿಡಿಯೋ ಮಾಡಿದ್ರೆ ನಾವು ಯಾರು ನೋಡ್ತಾರಪ್ಪ ಮೊದಲು ಅನ್ಕೊಂತಾ ಇದ್ವಿ. ಇವತ್ತು ಯೂಟ್ಯೂಬ್ ಅಲ್ಲಿ ಲಕ್ಷಾಂತರ ಜನ ನೋಡ್ಬೋದು, ವಿಡಿಯೋ ವೈರಲ್ ಮಾಡ್ಬೋದು. ಇನ್ಸ್ಟಾಗ್ರಾಮ್, ಫೇಸ್ಬುಕ್, ಬೇರೆ ಬೇರೆ ಟಾಪ್ ಪ್ಲಾಟ್ಫಾರ್ಮ್ಸ್ ಗಳಲ್ಲಿ ನಾವು ವಿಡಿಯೋಸ್ ಮಾಡ್ಬೋದು, ರೀಲ್ಸ್ ಮಾಡ್ಬೋದು, ಎಜುಕೇಟ್ ಮಾಡ್ಬೋದು. ಸೊ ನನ್ನ ಪ್ರಕಾರ ಕೇಳೋದಾದ್ರೆ ಸೋಷಿಯಲ್ ಮೀಡಿಯಾ ನಮ್ಗೆ ರೀಚ್ ಕೊಡುತ್ತೆ. First thing, video is free. Second thing, marketing ಇದು ಖರ್ಚು ಮಾಡ್ಬೇಕಾಗಿಲ್ಲ, ನಾವು ಯಾವುದೇ ರೀತಿ ಬಂಡವಾಳ ಹಾಕ್ಬೇಕಾಗಿಲ್ಲ. ಇದಕ್ಕೆ ಒಂದು It's like ಮಕ್ಳಷ್ಟು ಆಟ ಆಡೋಷ್ಟು ಈಸಿ ವಿಡಿಯೋ ಶೂಟ್ ಮಾಡಿ ಎಡಿಟ್ ಮಾಡೋದು, ರೈಟ್? ಮಾತಾಡ್ಬೇಕು. ಇಮ್ಯಾಜಿನ್ ಲೈಕ್ ನಮ್ಗೆ ಒಂಥರ ಭಯ, ಕಸ್ಟಮರ್ ಮುಂದೆ ಮಾತಾಡಕ್ ಭಯ ಬೀಳ್ತೀವ? ಇಲ್ಲ, ಭಯ ಬೀಳಲ್ಲ, ಯಾಕಂದ್ರೆ ನೇರವಾಗಿ ಕಸ್ಟಮರ್ ಇದ್ದಾರೆ. ಇಮ್ಯಾಜಿನ್ ಲೈಕ್ 1,000 ಕಸ್ಟಮರ್ಸ್ ನಿಂತ್ಕೊಂಡಿದ್ದಾರೆ, 500 ಕಸ್ಟಮರ್ ಇದ್ದಾರೆ ಅಥವಾ 10 ಕಸ್ಟಮರ್ ಇದ್ದಾರೆ ಅಂತ ಊಹಿಸ್ಕೊಳ್ಳೋದು, ಮಾತಾಡೋದಷ್ಟೇ. And then I tell you, ಒಂದು ಸಣ್ಣ ಕೌಶಲ್ಯ, ಇದರ ಒಂದು ಬೆನಿಫಿಟ್ ಎಷ್ಟನ್ನು ನಾನು ಹೇಳಕ್ ಸಾಧ್ಯವೇ ಇಲ್ಲ. ಇವತ್ತು ನಾನೇನಾದ್ರೂ ಕರ್ನಾಟಕದಲ್ಲಿ ಸಾವಿರಾರು ಉದ್ಯಮಿಗಳಿಗೆ ಲಕ್ಷಾಂತರ ಜನರು ರೀಚ್ ಆಗಕ್ ಸಾಧ್ಯವಾಗಿದೆ ಅಂದ್ರೆ it's because of video ಮುಂದೆ ಬರಕ್ ಕಲ್ತಿರೋದ್ರಿಂದ, ರೈಟ್? ಸೊ ಜೊತೆಗೆ ನನಗೆ ಎಷ್ಟು ಖುಷಿ ಆಗುತ್ತೆ ಅಂದ್ರೆ, ಎಕ್ಸಾಂಪಲ್ ಕೊಡ್ಬೇಕಂದ್ರೆ ಲೆಕ್ಕನೇ ಇಲ್ಲ, ಅಷ್ಟು ಎಕ್ಸಾಂಪಲ್ಸ್ ಇದೆ ನಮ್ಗೆ ಇವತ್ತು. ಎಷ್ಟೊಂದ್ ಜನ ಫ್ರಾಂಚೈಸಿಗಳನ್ನ ಓಪನ್ ಮಾಡಿದ್ದಾರೆ. ಚಿಕ್ಕ ಒಂದು ಲೈಕ್ ತಾಲೂಕು ಪ್ಲೇಸ್ಗೂ ಕೂಡ ಕರ್ನಾಟಕದ ಬೇರೆ ಬೇರೆ ಊರುಗಳಿಂದ ಕಸ್ಟಮರ್ನ ಕರ್ಸ್ಕೊಳಕ್ ಸಾಧ್ಯವಾಗಿದೆ ವಿಡಿಯೋ ಮಾರ್ಕೆಟಿಂಗ್ ಅಂತ. ಇವಾಗ ನೋಡಿ, ಈಗ ನಾನು ದರ್ಶನ್ ಇಬ್ರು ಲೈವ್ ಅಲ್ಲಿ ಇದ್ದೀವಿ. ದರ್ಶನ್ ಅವರು ಮನೆಯಲ್ಲಿ ಅವ್ರ ಆಫೀಸಲ್ಲಿ ಕೂತಿದ್ದಾರೆ, ನಾನು ನಮ್ಮ ಆಫೀಸಲ್ಲಿ ಕೂತಿದ್ದೀನಿ, ನಮ್ಮ ರೆಸಿಡೆನ್ಸ್ ಆಫೀಸ್ ಅಲ್ಲಿ. ಸೊ ನಾವು you are all watching live. ಏನ್ ದುಡ್ಡಿದಕ್ಕೆ? Free, right? So ನಿಮ್ಮ ಹತ್ರ ಒಳ್ಳೆ ಪ್ರಾಡಕ್ಟ್ ಇದೆ, ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಸರ್ವಿಸ್ ಇದೆ, ಬಟ್ ಲಕ್ಷಾಂತರ ಜನರಿಗೆ ಸಿಗ್ತಾ ಇಲ್ಲ. ಯಾಕೆ ಸಿಗ್ತಾ ಇಲ್ಲ? ನೀವು ನಿಮ್ಮ ಫೇಸ್ ನ ಆನ್ಲೈನ್ ವಿಡಿಯೋ ಬರ್ತಾ ಇಲ್ಲ. So why are you waiting? ನಿಮ್ಮ ಕಾಂಪಿಟೇಟರ್ ನಿಮ್ಗಿನ್ನ ತುಂಬಾ ಬೇಗ ಮುಂದೆ ಹೋಗ್ಬಿಡ್ತಾರೆ. ಇವತ್ತು ದರ್ಶನ್ ಹೇಳ್ತಾ ಇದ್ರು, we are the pioneers in garden, ಮಕ್ಕಳದು equipments, kids toys and equipments ಅಲ್ಲಿ we are the pioneers, because ಅವ್ರು ಒಂದ್ ವರ್ಷದಿಂದ ಸ್ಟಾರ್ಟ್ ಮಾಡಿದ್ರು ಆನ್ಲೈನ್ ವಿಡಿಯೋದಲ್ಲಿ ಬರಕ್ ಸ್ಟಾರ್ಟ್ ಮಾಡಿ. He is dominating the market.
ಮತ್ತೆ
Yes,
ಇನ್ನೊಂದೇನಾಗುತ್ತೆ ಅಂದ್ರೆ, ಜನ ನಮ್ ವಿಡಿಯೋ ಯಾರು ನೋಡಲ್ಲ, ಸೊ 1000 ಲೈಕ್ಸ್ ವ್ಯೂಸ್ ಹೋಗಲ್ಲ, 1000 ಲೈಕ್ಸ್ ಬರಲ್ಲ ಅಂತ ಹೇಳ್ತಾರೆ. ಸೊ it's A ಮಿತ್ ನನ್ ಪ್ರಕಾರ. 1000 ವ್ಯೂಸ್ ಬರ್ಬೇಕು ಅಂತ ಇಲ್ಲ, ನಿಮ್ಗೆ 15 ಲೈಕ್ಸ್ ವ್ಯೂಸ್ ಬಂದು ಅದ್ರಲ್ಲಿ 4 ಜನ 10 ಲಕ್ಷ ಬಿಸ್ನೆಸ್ ಕೊಡೋರಾಗಿದ್ದು, ಸೊ ಸಾಕು ನಿಮ್ಗೆ.
definitely. <laughs>
It's not about how much likes you got, how much views you have and how much subscribers you have. ನಿಮ್ಗೆ ಜೆನ್ಯೂನ್ ಆಗಿ ನೋಡೋ 3 ಜನ ಸಬ್ಸ್ಕ್ರೈಬರ್ಸ್ 3 ಲಕ್ಷ ಬಿಸ್ನೆಸ್ ಕೊಟ್ರೆ, so it's very enough. Don't wait and over assumption.
Okay, good. So somebody is telling,
ನಮ್ಮ ಮುಖ ಯಾವ ತರ ಬರುತ್ತೆ, ಯಾವ ತರ ಅಸಂಪ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. ನೀವು ಫಸ್ಟ್ ಕಲೀರಿ, ಅದಾದ್ಮೇಲೆ ಬೆಳೀರಿ.
Definitely. Somebody is telling ನನ್ನ ವಿಡಿಯೋ ವೈರಲ್ ಆಗ್ತಾ ಇದೆ ಸರ್, ಬಟ್ ಸೇಲ್ಸ್ ಜಾಸ್ತಿ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು. So I give you an answer first. ಈಗ ನಾವು ಬರೀ ಎಜುಕೇಟ್ ಮಾಡಿದ್ಮೇಲೆ ಕಾಲ್ ಟು ಆಕ್ಷನ್ ಮಾಡಿಲ್ಲ ಅಂದ್ರೆ, ಕಾಲ್ ಟು ಆಕ್ಷನ್ ಅಂದ್ರೆ ಏನು? ನಾವು ಕೊಡೋ ಆಫರ್ ಇರ್ಬೋದು, ಅದ್ರದ್ದು ಒಂದು ಪ್ರೈಸ್ ಏನಿದೆ, ವ್ಯಾಲ್ಯೂಸ್ ಏನಿದೆ, ಆ ಪ್ರೆಸೆಂಟೇಶನ್ ಏನಿದೆ, ಇದನ್ನ ಕರೆಕ್ಟ್ ಆಗಿ ತೋರಿಸಿಲ್ಲ ಅಂದ್ರೆ ಏನಾಗುತ್ತೆ? ಬರೀ ಎಜುಕೇಶನಲ್ ವಿಡಿಯೋ ಆಗುತ್ತೆ, ಬರೀ ವ್ಯೂಸ್ ಹೋಗುತ್ತೆ, ಸೇಲ್ಸ್ ಆಗಿ ಕನ್ವರ್ಟ್ ಆಗಲ್ಲ. ಈಗ ನಿಮ್ದು ಕೂಡ ಲೈಕ್ ಎಷ್ಟು ವಿಡಿಯೋಗೆ ಎಷ್ಟು ಕನ್ವರ್ಷನ್ ಆಗುತ್ತೆ ದರ್ಶನ್?
ಸರ್, ನಮ್ದು ಇವಾಗ ಮಾರ್ಕೆಟ್ ಸ್ಟ್ಯಾಂಡರ್ಡ್ಸ್ ಇದೆ. ಸೊ 100 ಲೀಡ್ಸ್ ಬಂದ್ರೆ ಒಂದು ಕನ್ವರ್ಷನ್ ಆಗುತ್ತೆ. 100 ಲೀಡ್ಸ್ಗೆ ಅಂದ್ರೆ ಆಲ್ಮೋಸ್ಟ್ ಒಂದ್ ಲೀಡ್ಗೆ 1000 ವ್ಯೂಸ್ ಬೇಕು.
1000 ವ್ಯೂಸ್ ಬೇಕಾಗುತ್ತೆ. Very nice, that's great. So ಹೇಗ ಅನ್ಸುತ್ತೆ ನಿಮ್ಗೆಲ್ರಿಗೂ? ಸೊ ಫಸ್ಟ್ ಫಸ್ಟ್ ಏನಾಗುತ್ತೆ, ನಾನು ಮಾಡ್ತಾ ಇದ್ದೀನಿ, ಮಾಡಿದ ತಕ್ಷಣ ರಿಸಲ್ಟ್ ಬೇಕು ಅಂತ ಆತರ ಬೀಳೋದು ಕೂಡ ತಪ್ಪು, ರೈಟ್?
ಅಂಡ್
ನೀವ್ ಎಷ್ಟು ವಿಡಿಯೋಗಳು ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ನಿಮ್ಗೆ ಗ್ರಿಪ್ ಬಂದಿದ್ದು ವಿಡಿಯೋ ಮಾರ್ಕೆಟಿಂಗ್ ಅಲ್ಲಿ ದರ್ಶನ್?
ಸರ್, ನಾವು around 6 months without any expectations video ಮಾಡಿದೀವಿ. ಮತ್ತೆ as per my knowledge, video marketing is nothing but ಇದು ನಾವು ಎಕ್ಸ್ಪೆಕ್ಟೇಷನ್ ಸೆಟ್ ಮಾಡೋದು. So customer will not buy by seeing one ಇದು. ಯಾಕಂದ್ರೆ ನಮ್ಗಿಂತ ಚೆನ್ನಾಗಿ ಮಾಡೋರು ಸಿಗ್ಬೋದು, ನಮ್ಗಿಂತ ಎಡಿಟಿಂಗ್ ಜಾಸ್ತಿ ಮಾಡೋರು ಸಿಗ್ಬೋದು. It's all about our own style. ನಾವ್ ಯಾವ ತರ ಮಾತಾಡ್ತೀವಿ, ಯಾವ ತರ ನಾವು ಡಿಸ್ಪ್ಲೇ ಕೊಡ್ತೀವಿ, how we keep the talk, walk the talk ಯಾವ ತರ ಮಾಡ್ತೀವಿ, this all matters, and they are all are judging. Video ನೋಡಿದ ತಕ್ಷಣ ಅವರು ಬಂದ್ಬಿಡಲ್ಲ. ವಿಡಿಯೋ ನೋಡಿ, ನಮ್ಮ ಗೂಗಲ್ ಪ್ರೊಫೈಲ್ ವೆರಿಫೈ ಮಾಡಿ, ನಮ್ ಲಿಂಕ್ಡ್ ಇನ್ ಪ್ರೊಫೈಲ್ ವೆರಿಫೈ ಮಾಡಿ, ಇವ್ರು ಟ್ರಸ್ಟ್ ವರ್ತಿ ಪರ್ಸನ್, ಗೂಗಲ್ ರಿವ್ಯೂಸ್ ಹೆಂಗಿದೆ ಎಲ್ಲ ನೋಡಿ, ಅದಾದ್ಮೇಲೆ ಅವ್ರು ಪರ್ಚೇಸ್ ಮಾಡ್ಬೇಕು. ಸೊ ಸುಮ್ನೆ ಹೆಂಗೆ ಪರ್ಚೇಸ್ ಮಾಡ್ತಾರೆ?
ಕರೆಕ್ಟ್. ಸೊ ಅಂದ್ರೆ ಬ್ಯಾಕ್ ಗ್ರೌಂಡ್ ವೆರಿಫಿಕೇಶನ್ ಆಗುತ್ತೆ, ಟ್ರಸ್ಟ್ ಬಿಲ್ಡ್ ಆಗ್ಬೇಕು. ಸೊ ನಮ್ಮಲ್ಲಿ ಅದನ್ನ ಡಿಜಿಟಲ್ ಇಕೋ ಸಿಸ್ಟಮ್ ಅಂತ ಕರಿತೀವಿ. ಫಸ್ಟ್ ಕಸ್ಟಮರ್ ನಮ್ಮನ್ನ ಕನ್ಸಿಡರ್ ಮಾಡ್ಬೇಕು ಮುಂಚೆ ಅಬ್ಸರ್ವ್ ಮಾಡ್ತಾರೆ, ಅವೇರ್ನೆಸ್ ಆಗುತ್ತೆ, ಓ ಈ ತರ ಒಬ್ರು ಇದ್ದಾರೆ. ಅಂಡ್ ಆಮೇಲೆ ಅವೇರ್ನೆಸ್ ಆದ್ಮೇಲೆ ಏನಾಗುತ್ತೆ, ನೆಕ್ಸ್ಟ್ ನೋಡ್ತಾ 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 ಕನ್ಸಿಡರ್, ಓ ಇವ್ರ ಹತ್ರ ತಗೊಂಬೋದೇನೋ, ಮಾಡ್ಬೋದೇನೋ. ಬಟ್ ಯಾವಾಗ ನೀಡ್ ಬರುತ್ತೆ ನೋಡ್ತಾ ಇರ್ತಾರೆ, ಥಕ್ ಅಂತ ಹೇಳ್ಬಿಟ್ಟು ಒಂದ್ಸತಿ ಸ್ವೈಪ್ ಮಾಡ್ತಾರೆ, ಅಂದ್ರೆ ಆರ್ಡರ್ ಕೊಡ್ತಾರೆ ನಮ್ಗೆ. Yes, so all of you type in the chat box offer ಅಂತ ಹೇಳ್ಬಿಟ್ಟು. ಸೊ ನಾವು ಯಾರಿಗೆ ಸೇಲ್ ಸರಿಯಾಗಿ ಮಾಡಕ್ ಆಗ್ತಾ ಇಲ್ಲ, somewhere you are not doing the videos and you are not using the power of video marketing and you are not giving the offers, right? So type in the comment section offer ಅಂದ್ಬಿಟ್ಟು and you will receive WhatsApp notification ಬರುತ್ತೆ. ರಿಪ್ಲೈ ಮಾಡಿ and you get an offer August 15th ಒಳಗಡೆ. ಅಮೇಸಿಂಗ್ ಆಫರ್ BTA ಕಡೆಯಿಂದ ಸಿಗ್ತಾ ಇದೆ and I want see you inside the BTA. And ನೀವು ಕೂಡ ವಿಡಿಯೋಸ್ ಮಾಡ್ಬೋದು and you can go to the next level. Darshan, generally ನಾನು ಕಸ್ಟಮರ್ಸ್ಗೆ, ಯಾರಾದ್ರೂ ನಮ್ಮ ವ್ಯೂವರ್ಸ್ಗೆ ಕ್ವಶನ್ಸ್ ಕೇಳಿ ಅಂತ ಹೇಳ್ತೀನಿ. So I want to ask you whatever question you want to ask in the live session today.
Sir, presently I am with you from past 4 years. ನಾನು ಎಲ್ಲಾ ಕ್ವಶನ್ಗಳನ್ನು ನೀವು ಆನ್ಸರ್ ಮಾಡ್ಬಿಟ್ಟಿದ್ದೀರಾ. So I was very happy. So ಇವಾಗ ಆನ್ಸರ್ ಆಗಿರೋ ಕ್ವಶನ್ ಗಳಿಗೆ ಇಂಪ್ಲಿಮೆಂಟೇಶನ್ ಮಾಡ್ತಾ ಇದ್ದೀನಿ. So
No, actually ಏನಂದ್ರೆ ನನ್ಗೂ ಗೊತ್ತಿಲ್ಲ ನಿಮ್ ಜೊತೆ ಲೈವ್ ಇದೆ ಇವಾಗ ಅಂತ. ನಿನ್ನೆ ರಾತ್ರಿನೇ ಪೋಸ್ಟರ್ ನೋಡಿದ್ ನಾನು.
ಓಕೆ.
ಅಂದ್ರೆ I would have kept some different questions to you. Now that's why I'm doing reverse. You can ask me any question ಅಂತ ಹೇಳ್ಬಿಟ್ಟು. Okay, I ask you one question.
Okay.
Business ಅಲ್ಲಿ ಕೋಚ್ ಬೇಕಾ?
Do you think a coach required? ಯಾಕಂದ್ರೆ ಬಿಸ್ನೆಸ್ ಅಲ್ಲಿ ಎಲ್ರಿಗೂ ಬಿಸ್ನೆಸ್ ಮಾಡೋರ್ಗೆ ಬಿಸ್ನೆಸ್ ಗೊತ್ತಿರುತ್ತಲ್ವಾ?
ಸರಿ, ಇಲ್ಲ, ಆಸ್ ಪರ್ my knowledge ಮತ್ತೆ ನಾನು 4 ವರ್ಷದಿಂದ ಕೋಚಿಂಗ್ ತಗೊಂತಾ ಇರೋದ್ರಿಂದ ನನ್ನ ಅಭಿಪ್ರಾಯ ಏನಂದ್ರೆ, ನಮ್ಗೆ ನಮ್ಮ ಹಿಂದೂ ಸಂಸ್ಕೃತಿ ಏನ್ ಹೇಳುತ್ತೆ ಅಂದ್ರೆ, ನಮ್ ಜೊತೆ ಗುರುಗಳು, ಆಚಾರ್ಯರು ಎಲ್ಲಾರು ಇರ್ಬೇಕು. ಸೊ ಒಂದು ಕಿಂಗ್ಡಮ್ ಕಟ್ಟಬೇಕು ಅಂದ್ರೆ, ಸೊ if we Sriramachandra ಆದ್ರೂನು ಶ್ರೀರಾಮಚಂದ್ರಗೆ ವಿಶ್ವಾಮಿತ್ರ ಮಹರ್ಷಿಗಳಿದ್ರು. ಸೊ ಇದೇ ರೀತಿ ನಾವ್ ಏನೇ ಕಟ್ಟಬೇಕು ಅಂದ್ರುನು, ಸಾಧನೆ ಎಂಪೈರ್ ಮಾಡ್ಬೇಕು ಅಂದ್ರುನು, ನಮ್ಮನ್ನ ಅಸೈನ್ ಮಾಡೋರು, ನಮ್ಮನ್ನ ತಿದ್ದೋರು, ತೀಳೋರು, ಮತ್ತೆ ನಾವು ಹೋಯ್ತಾ ಇರೋ ಸ್ಟೆಪ್ಸ್ ಕರೆಕ್ಟ್ ಇದೆಯಾ ಇಲ್ವಾ ಅಂತ ನೋಡೋರು ಒಬ್ಬ ಗುರುಗಳು ಬೇಕೇ ಬೇಕು. ಮತ್ತೆ ಇನ್ನೊಂದೇನಪ್ಪಾ ಅಂದ್ರೆ, ನಮ್ಗೆ ಗೊತ್ತಿಲ್ಲದೆ ಇರೋದು ಇನ್ನೊಬ್ರಿಗೆ ಗೊತ್ತಿರುತ್ತೆ. ಮತ್ತೆ ಕೋಚ್ ಅಡ್ವಾಂಟೇಜ್ ಏನಂದ್ರೆ, ಪ್ರೆಸೆಂಟ್ ಅಲ್ಲಿ ಅವರು 100ರಿಂದ 1000 ಜನಕ್ಕೆ ಕೋಚಿಂಗ್ ಮಾಡ್ತಾ ಇರ್ತಾರೆ. 1000 ಜನದ್ದು ಕಷ್ಟನ ಪರಿಹಾರ ಮಾಡಿರ್ತಾರೆ. ಸೊ ನಮ್ಮ ಕಷ್ಟ ಅವ್ರಿಗೆ ಕಷ್ಟ ಅನ್ಸೋದೇ ಇಲ್ಲ. ಸೊ ಟುವರ್ಡ್ಸ್ ಯೂನಿವರ್ಸೇ ಅವ್ರ ಕಡೆಯಿಂದ ಆನ್ಸರ್ ಕೊಡುತ್ತೆ. So coach is needed for every business man.
ಇದು ನಂಗೆ ತುಂಬಾ ಇಷ್ಟ ಆಯ್ತು. ಕೋಚ್ ಆನ್ಸರ್ ಮಾಡಲ್ಲ, that universal knowledge ಮೂಲಕ ಆನ್ಸರ್ ಬರುತ್ತೆ ಅಂದ್ರಲ್ಲ, 100% true.
ಹೌದು.
That's a real, like I was also not prepare to just do this Insta live. Office team ಮಾತಾಡ್ತಾ ಮಾತಾಡ್ತಾ ಏನ್ ಮಾಡ್ಬೋದು ಅಂತ ಡಿಸ್ಕಸ್ ಮಾಡಿದ್ರು. "Why don't you go for a 7 days live?" ಅಂತ ಹೇಳಿದ್ರು. I am just thinking, do every day live with all members, maybe 365 days ಕೂಡ ಮಾಡೋಣ ಅಂತ ಥಿಂಕ್ ಮಾಡ್ತಾ ಇದ್ದೀನಿ. It is just like ಹಂಗೆ ಬಂದಿದ್ದ ಐಡಿಯಾ ಇದು. ಸೊ When like ಒಬ್ಬ ಕೋಚ್ ಏನಾಗುತ್ತೆ ಅಂತಂದ್ರೆ, ಮಾರ್ಕೆಟ್ ಅಂದ್ರೆ ಯಾರು ಹುಡುಕ್ತಾ ಇರ್ತಾರೆ, ಅದೇನೋ ಒಂದು ಗಾದೆ ಮಾತಿದೆ, "When student is ready, teacher appears" ಅಂತ.
ಹೌದು.
ಹಂಗೆ ಯಾರೇ ಪ್ರಶ್ನೆ ಕೇಳಿದ್ರು, it is not a person who is going to answer, the overall wisdom. ಎಲ್ರ ಜೊತೆ ಮಾತಾಡಿರೋದಕ್ಕೆ ಎಲ್ರಿಗೂ ಏನ್ ಬೇಕಾಗಿರುತ್ತೆ, ಆ ಒಂದು ಏನೋ ವಿಸ್ಡಮ್ ಅನ್ನೋದು ಕಮ್ಸ್ ವಿತ್ ಕಮ್ಯುನಿಟಿ ಪವರ್ ಅಂತ ಕರಿತೀವಿ. Thank you, Darshan, for joining. ಯಾರೆಲ್ಲ ನಮ್ಮ ಏನೋ ಆನ್ಲೈನ್ ಸೆಷನ್ಸ್ ನ ವಾಚ್ ಮಾಡ್ತಾ ಇದ್ದೀರಾ, ಲೈವ್ ವಾಚ್ ಮಾಡ್ತಾ ಇದ್ದೀರಾ, happy, give me some thumbs up, give me some heart symbol, share this on your Insta page, YouTube page ಮೇಲೆ ಇದನ್ನ ಶೇರ್ ಮಾಡಿ. That is what it shows me ನಿಮ್ಗೆ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು. And every day I'm going to come live 12:30 and I discuss half an hour with all industry toppers who is one or other way different different level ಅಲ್ಲಿ ಬೆಳೀತಾ ಇರೋರು. Specially this young boy Darshan is doing crazy work. I am proud of him. Good, Darshan. I am so loving you.
Thank you.
Take care. Achieve to the next level.
Thank you, sir. Thank you so much.
Thank you all. See you tomorrow.